ಚಾ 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 ಮಾಡ್ಲೆ ನನ್ನಿ.
ಹ್ಞೂ, ಮಾಡ್ರಿ.
ರೀ, ಬರ್ರಿ ಲಗುನ ಊಟ ಮಾಡೋಣಂತ. ಬಿಸಿ ಬಿಸಿ ಚಪಾತಿ ಮತ್ತ ಆಲೂಗಡ್ಡೆ ಪಲ್ಯ ಆಗೈತಿ, ಬರ್ರಿ.
ಗೊತ್ತೈತ್ ನಂಗ, ನಾನಾ ಮಾಡಿದ್ದದ.
ಸುಮ್ನೆ ಕುತ್ಕೊಂಡ್ಬಿಟ್ರಲ್ಲ. ನಾವ್ ಅಷ್ಟ್ ಚೆನ್ನಾಗಿ ಆರ್ಸಿ ತೊಳೆದು ಜಾಲ್ ಸಣ್ಣ ಮಾಡಿದ್ರು ಕೊಲ್ಲದೆ ಬತ್ತದೆ ಅಂತ ನಿಗುರ್ತಿರಲ್ಲ. ನೀವೇ ಆರ್ಸಿ ಗೊತ್ತಾಯ್ತದೆ.
ಬಾಗ್ಲ ಹಾಕೊಂಬಂದ್ ಆರಿಸ್ತೀನಿ.
ಯಾಕೋ?
ಯಾಕೆ ಅಂತ ಅಂದ್ರೆ ಊರಿನ ಜನ ಯಾರಾದ್ರೂ ನೋಡಿದ್ರೆ ನಾನು ಊರಿಗೆ ದೊಡ್ಡ ಚೇರ್ಮನ್, ನನ್ನ ಮಾನ ಮರ್ಯಾದೆಲ್ಲ ಮೂರ್ ಕಾಸು ಗರಾಜ್ ಆಗ್ಬಿಡುತ್ತೆ.
ಆಹಾ, ಎಲ್ರ ಮನೆ ದ್ವಾಸೆನು ತೂತೆ. 1000 ರೂಪಾಯಿ ಸರ್ದಾರ್ ಆದ್ರು ಮನೆ ಎಂಟ್ರ ಮುಂದೆ ಗುಲಾಮನೆ ಸುಮ್ನೆ.
ಹಲೋ, ಹಾಂ, ಆತಲ್ವ, ಹೋಗುವ. ನನ್ನ ಮಗಳ ಹಳ್ಯಾ ಬರತ್ತರು, ಬಿಸಿ ಬಿಸಿ ಅಡ್ಗೆ ಮಾಡೋಗುವ.
ಏನಂದ್ರಿ ಅತ್ತಿ?
ನನ್ನ ಮಗಳ ಹಳ್ಯಾ ಬರತ್ತರು, ಬಿಸಿ ಬಿಸಿ ಅಡ್ಗೆ ಮಾಡೋಗುವ.
ಅಯ್ಯೋ ಇಲ್ರಿ ಅತ್ತಿ, ಇಲ್ಲಿ ಏನು ಕೇಳ್ಸಾತೆ ಇಲ್ರಿ.
ಹೋಗುವ, ನಾಟಕ ಮಾಡಬೇಡ, ಹೋಗು.
ನಿಜ ರೀ ಅತ್ತಿ, ನಾಟಕ ಮಾಡತಿಲ್ರಿ. ಬೇಕಾದ್ರೆ ನೀವ ಬಂದ್ ಕೂತ್ ನೋಡ್ ಬರ್ರಿ ಅತ್ತಿ, ಇಲ್ಲಿ ಬರ್ರಿ ಇಲ್ಲಿ. ನಿಮ್ಗೂ ಏನೂ ಕೇಳಂಗೆ ಇಲ್ರಿ ಇಲ್ಲಿ. ನೀ ನಿಮ್ಮ ಮಾವಾರ್ ಕಿಶದನು 2000 ರೂಪಾಯಿ ನೀವ ತಕ್ಕೊಂಡಿರಲ್ರಿ ಅತ್ತಿ?
ಏನ್ ಹೇಳೋದು ಕೇಳ್ಸವತ್ಲವ?
ನಿನ್ನಿ ಮಾವಾರ್ ಕಿಶದನು 2000 ರೂಪಾಯಿ ನೀವ ತಕ್ಕೊಂಡಿರತ್ತಿ, ಅದನ್ನ ನಾನ್ ನೋಡೇನ್ರಿ.
ಇಲ್ಲಿ ಕೂತ್ರೆ ಏನ್ ಕೇಳ್ಸವತ್ಲವ? ನೀ ಹೇಳೋದು ಖರಿ ಐತ್ಲ. ನೋಡಿದಳ ಅವ್ವ ಐತಿ ಹೆಣ್ಣು ಯಾನ್ ಬೇರಿಕೆ ಐತಿ ಅವ್ವ ಇಲ್ಲ.
ಹಾಗೆ ಆಯ್ತು. ಅಲ್ಲ ಮನುಷ್ಯ, ಅವ್ರೇನು ಅಕಸ್ಮಾತ್ ಬಂದ್ ಹಿಡ್ಕೊಂಡಿರ್ಬೋದು. ನಿನ್ ಬಾಯಿಗೆ ಏನಾಗಿತ್ತು? ಕಿರ್ಚೋ ತಾನೆ?
ಕಿರ್ಚಿದ್ರೆ ನನ್ ಮರ್ಯಾದೆ ಹೋಗುತ್ತೆ ಅಂತ ಕಿರ್ಚಿಲ್ಲ ಪಾಪ.
ಇನ್ಮೇಲ್ ನೀವ್ ಅಡಿಗೆ ಮನೆ ಕಡೆ ಕಾಲಿಡ್ಬೇಡಿ.
ಸರ್.
ನಿಮ್ಗೇನ್ ಬೇಕಿದ್ರು ನನ್ನನ್ ಕರೀರಿ, ನಾನ್ ಬರ್ತೀನಿ.
ಸರ್.
ಹೋಗಿ.
ಹಾ.
ನೋಡು, ನೀನ್ ಅಡಿಗೆ ಮನೇಲಿ ಕೆಲಸ ಮಾಡು. ಸೀರೆ ಹೋಗಿ ಸ್ಟವ್ ಮೇಲ್ ಬಿದ್ರು, ಸ್ಟವ್ವೇ ಬಂದು ಸೀರೆ ಮೇಲ್ ಬಿದ್ರು ಸುಡೋದ್ ನಿನ್ ಮೈ. ಅಂದ್ರೆ ನಾನ್ ಕೊಟ್ಟಿರೋ ನೈಲಾನ್ ಸೀರೆಗಳು ನಿನ್ಗೆ ಅಡಿಗೆ ಮನೆಗೆ ಸರಿ ಹೋಗಲ್ಲ. ಆ ಸೀರೆಗಳನ್ನೆಲ್ಲ ವಾಪಸ್ ಕೊಟ್ಬಿಡು, ನಾನ್ ನಿನಗೆ ಕಾಟನ್ ಸೀರೆ ಕೊಡ್ತೀನಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಚಂತನ ಕೆಲಸ ಮಾಡಿ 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 ಸಾಕಾಗಿ ಹೋತದ ನೋಡ್ರಿ ನಮಗರಿ. ಇವು ಬಾಂಡ್ಯ ಒಗ್ಯಾಣತ್ತ, ಪರಿಶತ್ತ, ಕದು ಅತ್ತ, ಇದು ಅತ್ತ, ಮನಿ ಹೊರಗೆ ಹೋಗ್ಲಕ್ಕ ಟೈಮೇ ಸಿಗಲ್ರಿ. ಆದ್ರೂ ನನಗೆ ಓಣ್ಯಾನ ಸುದ್ದಿ ಎಲ್ಲ ಗೊತ್ತಿರ್ತಾವ್ರಿ ಖರೇನಿ.
ನಾನ್ ಮಾತಾಡ್ತೀನಿ. ಯೋ, ಶುಭ ಕಾರ್ಯದಲ್ಲಿ ಖ್ಯಾತೆ ತೆಗಿತೀಯಾ? ಯಾರಯ್ಯ ನೀನು?
ಗಂಡಸರ ಮಧ್ಯೆ ಬಂದ್ ಬಾಯ್ ಬಿಡ್ತಿದೀಯಲ್ಲ, ನೀನ್ ಯಾರಮ್ಮ? ಗಜಗೌರಿ.
ನಾನು ಈ ಊರ್ ಚೇರ್ಮನ್ ತಂಗಿ, ಗೊತ್ತಾ?
ಮದುವೆ ಹೆಣ್ಣು ನನ್ನ ತಂಗಿ, ಅದು ಗೊತ್ತಾ?
ಹುಡುಗಿಗೆ ಅಣ್ಣ ಅಂತೀಯ, ಗೊತ್ತು ಮಾಡಿರೋ ಗಂಡನ ಕೆಟಾಟ್ ಅಂತೀಯ.
ಯಾರಮ್ಮ ಗೊತ್ತು ಮಾಡಿರೋದು? ನಾನು ಗೊತ್ತು ಮಾಡಿರೋದು ಈ ಗೋಪಾಲನ್ನ.
ನೀನ್ ಯಾರಯ್ಯ ಗೋಪಾಲನ ಗೊತ್ತು ಮಾಡಕ್ಕೆ?
ಅದನ್ ಕೇಳೋಕೆ ನೀನ್ ಯಾರಮ್ಮ?
ನಾನು ಒಂದು ಹೆಣ್ಣು ಕಣಯ್ಯ. ಮದ್ವೆ ಹೆಣ್ಣು ಯಾವ ಗಂಡನ ಒಪ್ತ.